ರಾಮಾರೂಢ ಅಪ್ಪರಲ್ಲಿ ನೆನೆಸುತ್ತಾ, ಇನ್ನೇಗ ನಾನು ಅವ್ರು ಹೇಳಿದ್ದ ಇಷ್ಟ ಎಲ್ಲಾನು ಕೇಳಿದೆ. ಕೇಳಿದಾಗ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನೊಬ್ಬ ರಿಟೈರ್ಡ್ PSI. ನಾನು ಈ ಮಠದ ಶಿಷ್ಯ. ಅಂದ್ರೆ ನಮ್ಮ ಅಪ್ಪರ ಕಾಲದಿಂದ ಇಲ್ಲೇ ಬರ್ತಾ ಇದ್ದೆವು, ಇಲ್ಲೇ ಇದ್ದೆವು. ಅದಕ್ಕೆ ನಮ್ಮ ಅಪ್ಪವರಿಗೆ ನಮಗೆ ಮತ್ತು ಈ ಮಠದಿಂದ ಒಡನಾಟ ಭಾಳ ಅದ. ಇಲ್ಲಿ ಬರ್ತೀವಿ, ಸೇವೆ ಮಾಡ್ತೀವಿ, ಹೋಗ್ತಾ ಇರ್ತೀವಿ. ನಮ್ಮ ಅಪ್ಪ ಅವ್ರಿಗೆ ಗೊತ್ತಿರಬೇಕು, ಗದಿಯಪ್ಪ ಸುನಗದಂತೆ ಕೆರೆ ಮೊದಲಲ್ಲಿ ಹಳೆ ಮಠದಾಗ ಅಡಿಗೆ ಮಾಡ್ತಾ ಇದ್ರು. ಅಲ್ಲಿ ಕಾಕಾರು ಅದಾರ, ಚಿದಾನಂದರು ಅದಾರ, ಎಲ್ಲ ಭಕ್ತರಿಗೂ ನನಗೆ ಪರಿಚಯನೂ ಅದ. ಹೇಳಿದ್ರು ಏನಂತ, ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಒಂದೇ ಆಂಗಲ್ ಅಲ್ಲಿ ಕೆಲಸ ಮಾಡಲ್ಲ. ಒಂದೇ ಆಂಗಲ್ ಅಲ್ಲಿ ಕೆಲಸ ಮಾಡಿದ್ರೆ ಗೊತ್ತಾಗಲ್ಲ. ಅಂದ್ರೆ ಐದು ಆಫೀಸರ್ಸ್, SP, Belagavi D ಮತ್ತು ನಾಗರೆಡ್ಡಿ ಸಾಹೇಬರು, DSP ಹಾಗೂ ಸಿಬ್ಬಂದಿಯವರು ಬೇರೆ ಬೇರೆ ರೀತಿಯಿಂದ ಕೇಳ್ತಾರೆ. ಕೇಳಿದಾಗ ಎಲ್ಲ ಕರೆಕ್ಟ್ ಬಂದಾಗ, ಅದು ಓಕೆ ಅಂದಾಗ ಮಾತ್ರ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಇದರಲ್ಲಿ ಅವರು ತಪ್ಪು ಏನು ಇರುವುದಿಲ್ಲ ಅಂತ ಕೇಳಿ ಕನ್ಫರ್ಮ್ ಆಗ್ತದೆ. ಒಬ್ಬ ಕಳ್ಳನಾಗಲಿ, ಒಬ್ಬ ಯಾವುದೇ ಅಧಿಕಾರಿ ಆಗಲಿ, ಒಂದೇ ರೀತಿ ಎನ್ಕ್ವೈರಿ ಮಾಡಲ್ಲ. ಅದಕ್ಕೆ ಅಪ್ಪವ್ರಿಗೆ ಅಲ್ಲಿ ಹೋಗಿ ತಮ್ಮ ಅಳಲನ್ನು ತೋಡ್ಕೊಂಡಾಗ ಮೇಲ ಅಧಿಕಾರಿಗಳು ಐದು ಜನನು ಕೇಳಿದಾಗ ಒಂದೇ ರೀತಿ ಹೇಳಿದಾಗ ಇದು ಕರೆಕ್ಟ್ ಅದ ಅಂತ ಅನಿಸಿಕೆ ಆದಾಗ ಅವರು ನೆಕ್ಸ್ಟ್ ಆಕ್ಷನ್ ತಗೋತಾರೆ. ಇದು ನಮ್ಗೆ ಗೊತ್ತಿದ್ದು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡದಂತ. ಆದ್ದರಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹಾಗೂ ಇನ್ನಿತರ ಸಿಬ್ಬಂದಿಯವರಿಗೆ, ಆ ಕೆಲಸ ಮಾಡಿದಂತ ಅಧಿಕಾರಿಗಳಿಗೆ ನನ್ನ ಪೊಲೀಸ್ ವತಿಯಿಂದ ಹಾಗೂ ಮಠದ ಭಕ್ತರಿಂದ ನಾನು ಅವರಿಗೆ ಧನ್ಯವಾದ ಹೇಳ್ತೇನೆ.